Hi guys, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ. ಆದ್ದರಿಂದ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ದೆ. ಮುಗಿಸ್ಬಿಟ್ಟು ಇನ್ನೂ ಮಖ ತೊಳೆದಿಲ್ಲ. ಸೊ ಟೀ ಮಾಡಿಬಿಟ್ಟು ಎಲ್ಲರಿಗೂ ಟೀ ಕೊಟ್ಬಿಟ್ಟು ನಾನು ಟೀ ಕುಡಿದೆ. ಟೀ ಟೇಸ್ಟ್ ಚೆನ್ನಾಗಿತ್ತು. ಅದಾದಮೇಲೆ ನಾನಿಲ್ಲಿ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡಿಬಿಟ್ಟು ಹಾಲು ಖೀರು ಮಾಡೋಣ ಇವತ್ತು, ದೇವ್ರಿಗೆ ಎಡೆಗೂ ತೋರಿಸ್ಬೇಕಲ್ಲ ಅಂದ್ಬಿಟ್ಟು ಹಾಲು ಖೀರು ಮಾಡಿದೆ. ಹಾಲು ಖೀರೆಲ್ಲ ಮಾಡಾದಮೇಲೆ ನನ್ನ ಮಗಳಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಅವಳಿಗೂ ಕೂಡ ರಾಧೆ ಗೆಟಪ್ ರೆಡಿ ಮಾಡಿದ್ದೀನಿ. ಸೊ ಅವಳದು ರಾಧೆ ಗೆಟಪ್ ರೆಡಿ ಮಾಡಿರೋದು ಸಿಂಗಲ್ ವೀಡಿಯೋ ಮಾಡಿ ಹಾಕಿದ್ದೀನಿ. ಹಾಕಿಲ್ಲ, ಇನ್ನೂ ಹಾಕ್ತೀನಿ. ಸೊ ಎಡಿಟಿಂಗ್ ಮಾಡಬೇಕು, ಅದಕ್ಕೆ ಸುಮ್ಮನಿದ್ದೀನಿ. ಸೊ ಅವಳು ರೆಡಿ ಆದಳು. ಅವಳು ರೆಡಿ ಆದಮೇಲೆ ನಾನು ಅವಳನ್ನ ಟೈಮ್ ಆಯಿತು ಗಾರ್ಮೆಂಟ್ಗೆ ಹೋಗಕ್ಕೆ ಅಂದ್ಬಿಟ್ಟು ಮುಂದೆ ಅವಳು ನಿಲ್ಲಿಸಿದೆ. ಅವ್ರ ಅಪ್ಪ ಬಂದು ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಅವಳು ಆ ಸೀರೆ ಎಲ್ಲ ನೋಡ್ತಾ ಅವಳ ಪಾಡ್ಗೆ ಅವಳು ಆಟ ಆಡ್ತಾ ಇದ್ಲು. ಸೀರೆ ಅವಳಿಗೆ ಖುಷಿ ರೆಡಿ ಆದರೆ ಆ ಸೀರೆ ನೋಡ್ಕೊಳ್ಳೋದು, ಮೇಕಪ್ ನೋಡ್ಕೊಳ್ಳೋದು, ಕುಣಿಯೋದು ಮಾಡ್ತಾಯಿದ್ಲು. ಅವಳು ಹೋದ್ಮೇಲೆ ನಾನು ಸ್ನಾನ ಮಾಡಿಬಿಟ್ಟು ದೇವ್ರಿಗೆ ದೀಪ ಹಚ್ಚೋಣ ಅಂದ್ಬಿಟ್ಟು ಬಂದೆ. ಸೊ ಇನ್ನೂ ನನ್ನ ಮಗನಿಗೆ ಕೃಷ್ಣನ ಗೆಟಪ್ ಮಾಡಿದ್ದಿಲ್ಲ, ಅವನು ಮುನ್ಸ್ಕೊಬಿಟ್ಟಿದ್ದ. ನಿನ್ನನ್ನು ರೆಡಿ ಮಾಡಲ್ಲ ಇವತ್ತು, ಅವಳನ್ನೇ ರೆಡಿ ಮಾಡ್ತಾಯಿದ್ದೆ, ಅಕ್ಕನ್ನ ನಾನು ಇನ್ನೂ ರೆಡಿ ಮಾಡಿಲ್ಲ ಅಂತ. ತಾಳು ಮಾಡ್ತೀನಿ ಪೂಜೆ ಎಲ್ಲ ಮಾಡಿಬಿಟ್ಟು ಅಂದ್ಬಿಟ್ಟು ನಾನು ಇಬ್ರಿಗೂ ಹಿಂದಿನ ದಿನವೇ ಸ್ನಾನ ಮಾಡಿಸಿದ್ದೆ. ಬೆಳಗ್ಗೆಗೆ ಅವ್ರಿಗೆ ಹಿಂಸೆ, ನನಗೆ ಕೆಲಸ ಜಾಸ್ತಿ ಆಗುತ್ತೆ ಅಂತ. ಅದರಿಂದ ನಾವು ಸ್ನಾನ ಮಾಡಿದ್ದಿಲ್ಲ, ನಾನು ಮಾಡಿದ್ದೆ ಅವ್ರಿಗೆಲ್ಲ ದೀಪ ಹಚ್ಬಿಟ್ಟು ನೈವೇದ್ಯ ಕೂಡ ಮಾಡಿದ್ನಲ್ಲ ಅದನ್ನೇ ತೆಗೆದು ಎತ್ತಿಟ್ಟಿದ್ದೆ. ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ನೀವು ಗಮನಿಸ್ಬೋದು ನೋಡಿ, ಈ ಕಡೆ ಶಿವಕುಮಾರ ಸ್ವಾಮಿಗಳ್ದು ಫೋಟೋ ಇದೆ ಬಲದೆ ಕಡೆ, ಅದರಿಂದ ಹೂ ಬೀಳ್ತು. ಸೊ ಪ್ರತಿ ಸಲ ಅಲ್ಲಿಂದನೇ ಹೂ ಬೀಳ್ತಾಯಿದೆ ದೇವ್ರಿಗೆ. ಶಿವಕುಮಾರ ಸ್ವಾಮಿಗಳಿಗೆ ನನ್ನ ಮೇಲೆ ಕರುಣೆ ತುಂಬ ಇದೆ ಅನಿಸುತ್ತೆ, ಅದರಿಂದ ಹೂ ಕೊಡ್ತಾನೆ, ವರ ಕೊಡ್ತಾನೆ ಇರ್ತಾರೆ. ಅದಾದಮೇಲೆ ದೇವ್ರಿಗೆ ನೋಡಿ ಎಂದಿನಂತೆ ಮಾಮೂಲಿ ದೀಪ ಹಚ್ಬಿಟ್ಟು ಎಲ್ಲ ಮಾಡಿಬಿಟ್ಟು ನಾನು ಕೊನೆಗೆ ಕೃಷ್ಣನ ಹೆಜ್ಜೆ ಕೂಡ ಮಾಡಿದ್ದೀನಿ. ಸೊ ಇದನ್ನ ಸಿಟಿ ಕಡೆ ಎಲ್ಲ ಮಾಡ್ತಾರೆ ಕೃಷ್ಣ ಜನ್ಮಾಷ್ಟಮಿ, ಹಳ್ಳಿ ಕಡೆ ಯಾರೂ ಮಾಡಲ್ಲ, ಅಂದರೆ ಮಕ್ಳಿಗೆ ರೆಡಿ ಮಾಡ್ತಾರೆ ಅಷ್ಟೇ. ನಾನಿಲ್ಲಿ ನೈವೇದ್ಯ ಕೂಡ ತೋರಿಸ್ಬಿಟ್ಟು ಹೆಜ್ಜೆ ಮಾಡಿಬಿಟ್ಟು, ಹೆಜ್ಜೆ ಮಾಡೋದು ಅಂದರೆ ನಾನು ಮೈದಾ ಹಿಟ್ಟನ್ನ ಕಲಿಸ್ಕೊಂಡು ಅದಕ್ಕೆ ಈ ಥರ ಕೈಯಲ್ಲಿ ಇದು ಮಾಡಿಬಿಟ್ಟು ಆಮೇಲೆ ಬೆಟ್ಟಲ್ಲೇ 5 ಬೆಟ್ಟು ಥರ ಮಾಡಿದ್ದೆ. ಇನ್ನು ಹೆಜ್ಜೆ ಮಾಡಬೇಕಂದ್ರೆ ನಾವೇ ಕಾಲಿಂದ ಮಾಡಬೇಕಂತೇನಿಲ್ಲ. ಆಮೇಲೆ ನನ್ನ ಹತ್ರ ಕೃಷ್ಣಂದು ರುಕ್ಮಿಣಿದು ಯಾವುದೂ ಇದಿಲ್ಲ, ಫೋಟೋಗಳು ಯಾವುದೂ ಇಲ್ಲ. ಅದರಿಂದ ನಾನು ಹಾಗೆ ದೇವ್ರನ್ನ ಮನಸ್ಸಲ್ಲೇ ಪ್ರಾರ್ಥಿಸ್ತಿದ್ದೆ. ಯಾಕಂದರೆ ನಾನು ಇನ್ನೂ ತೊಗೊಂಡಿಲ್ಲ, ತಗೋಬೇಕು. ನಂಗೆ ತುಂಬ ಇಷ್ಟ ಕೃಷ್ಣ ಅಂದರೆ. ನಾನು ಎಲ್ಲೇ ಯಾವುದಾದ್ರೂ ಮದುವೆಗಳಲ್ಲಿ ಕೃಷ್ಣಂದು ಮುಂದ್ಗಡೆ ಡೆಕೋರೇಷನ್ಗೆ ಹಾಕಿರ್ತಾರೆ, ನೀವು ನೋಡ್ಬೋದು, ಗಮನಿಸ್ಬೋದು. ಈ ಮದುವೆಗಳಲ್ಲೆಲ್ಲ ಮುಂದೆ ಕೃಷ್ಣ ರುಕ್ಮಿಣಿದು ಏನೋ ಹೇಳ್ತಾರಲ್ಲ ಅದು, ಅದೇ ವಿಗ್ರಹ, ಕೃಷ್ಣ ರುಕ್ಮಿಣಿದು ವಿಗ್ರಹ ಇರುತ್ತಲ್ಲ, ಅಲ್ಲಿ ಇದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಅದನ್ನ ಯಾವಾಗಲೂ ಮಿಸ್ ಮಾಡ್ಕೊಳ್ಳಲ್ಲ. ಫೋಟೋ ತೊಗೊಂಡೇ ತೊಗೊಡ್ತೀನಿ. ನಾನು ತುಂಬ ಮದುವೆಲಿ ಅದನ್ನ ಹಾಕಿದ್ದಾರೆ. ನಾನು ಆಗ ನನಗೆ ಖುಷಿ, ಕೃಷ್ಣನ ಪಕ್ಕ ರಾಧೆ ಥರ ನಿಂತ್ಕೊಂಡು ಫೋಟೋ ತೊಗೊಳಕ್ಕೆ. ಅದು ನನ್ನ ಹತ್ರ ಫೋಟೋನೂ ಕೂಡ ಇದೆ, ಅದನ್ನ ನಾನು ಸಾಂಗ್ ಮಾಡಿ ಆಗಾಗ ಹಾಕ್ತಾ ಇರ್ತೀನಿ. ಅದಾದಮೇಲೆ ನನ್ನ ಹತ್ರ ವಿಗ್ರಹ ಇಲ್ಲ, ತಗೋಬೇಕು ಅಂತ ತುಂಬ ಇಷ್ಟ, ತೊಗೊಂಡಿಲ್ಲ, ತೊಗೊಂಡೇ ತೊಗೊಳ್ತೀನಿ.
ನನಗೆ ಕೃಷ್ಣ ದೇವ್ರಂದರೆ ಒಂಥರ ಪ್ರೀತಿ. ಬೇರೆ ದೇವ್ರುಗಳ್ನ ನಾನು ಗೌರವಿಸ್ತೀನಿ, ತಂದೆ ತಾಯಿ ರೂಪದಲ್ಲಿ ನೋಡ್ತೀನಿ. ಆದರೆ ಕೃಷ್ಣ ಅಂದರೆ ನನಗೇನೋ ಒಂಥರ ರಾಧೆ ಥರ ನಾನು ಫೀಲ್ ಮಾಡ್ಕೊಳ್ತೀನಿ. ಯಾಕಂದರೆ ನನಗೆ ಮೊದಲಿಂದನೂ ಕೃಷ್ಣ ಅಂದರೆ ಒಂಥರ ಬೇರೆ, ತುಂಬ ಬೇರೆ ಥರನೇ ಇಷ್ಟ. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಇದ್ದಿದ್ದೇ ಇರುತ್ತೆ. ಸೊ ನನಗೂ ಹಂಗೆ ದೇವ್ರನ್ನ ಪ್ರೀತಿಸೋದು ತಪ್ಪೇನಲ್ಲ. ನಾನು ಕೂಡ ಕೃಷ್ಣ ಪರಮಾತ್ಮನ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ನೋಡಿ, ಈಗ ಹೆಜ್ಜೆ ಮಾಡ್ತಾ ಇದ್ದೀನಿ. ನಾನು ಟೈಮ್ ಸಿಗಲ್ಲ, ಅದರಿಂದ ತುಂಬ ವೀಡಿಯೋಗಳನ್ನ ಕೂಡ ಯೂಟ್ಯೂಬಲ್ಲಿ ಹಾಕೋಕ್ಕಾಗ್ತಿಲ್ಲ. ನನಗೆ ಈ ಮಕ್ಕಳು ಇರೋದ್ರಿಂದ ಪ್ರಾಬ್ಲಮ್, ಮನೆ ಕೆಲಸ, ಮಕ್ಕಳು, ವೀಡಿಯೋ ಮಾಡೋದು, ಅದನ್ನ ಎಡಿಟಿಂಗ್ ಮಾಡೋದು. ವೀಡಿಯೋ ಹೇಗಾದರೂ ಮಾಡ್ಬೋದು, ಬಟ್ ಎಡಿಟಿಂಗ್ ಮಾಡೋದು ತುಂಬ ಕಷ್ಟ. ನೋಡೋಣ, ಮುಂದೆ ಬೇಗ ಬೇಗ ಹಾಕ್ತೀನಿ. ನನಗೂ ಕೂಡ ಯೂಟ್ಯೂಬರ್ ಆಗಬೇಕು ಅಂತ ತುಂಬ ಇಷ್ಟ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಖಂಡಿತ ಮುಂದೆ ಬರ್ತೀನಿ. ನೋಡಿ, ಹೆಜ್ಜೆ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕ್ತಾ ಇದ್ದೆ. ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು, ಧೂಪದ ಆರತಿ ಬೆಳಗ್ಬಿಟ್ಟು, ಹೂ ಮಡಿಸ್ಬಿಟ್ಟು, ಅಕ್ಷತೆ ಹಾಕಿ ಎಲ್ಲ ಮಾಡ್ತಾಯಿದ್ದೆ. ಸೊ ವೀಡಿಯೋ ಮಾಡ್ಬೇಕಾದ್ರೆ ನನ್ನ ಮಗನಿಗೆ ಫೋನ್ ಕೊಟ್ಟೆ ವೀಡಿಯೋ ಮಾಡು ಅಂತ. ಅವನು ಬರೀ ಅವ್ನ ಕಾಲು ಕಾಣೋ ಥರ ಸುಮ್ಮನೆ ಹೆಂಗೆ ಹೆಂಗೋ ಹಿಡ್ಕೊಳ್ತಾ ಇದ್ದ. ಏನಾದರೂ ಬೈದರೆ ಅವನು ಬೇಗ ಮುನ್ಸ್ಕೋತಾನೆ, ಅದಕ್ಕೆ ನಾನು ಬೈಯೋದಿಲ್ಲ. ಒಂದೊಂದು ಸಲ ಕೋಪ ಬಂದಾಗ ಬೈದು ಬಿಡ್ತೀನಿ, ಆದರೆ ಅವನು ತುಂಬ ಮುನ್ಸ್ಕೊಳ್ತಾನೆ. ಅದಕ್ಕೆ ನಾನು ಒಂದೊಂದು ಟೈಮ್ ಸುಮ್ಮನಾಯ್ತೀನಿ ನಾನೇ. ನೀವು ನೋಡ್ಬೋದು. ಹಾಂ, ಇದು ಸರಿಯಾಗಿ ಅವ್ನು ವೀಡಿಯೋ ಮಾಡಿಲ್ಲ. ಆದರೆ ನೋಡಿ, ಹೆಜ್ಜೆ ಮಾಡೋದು ಏನು ತುಂಬ ಕಷ್ಟ ಏನಾಗಲ್ಲ. ನಿಮ್ಮ ಕೈಗಳಲ್ಲಿ ಈ ಥರ ಹೆಜ್ಜೆ ಥರ ಮಾಡಿಬಿಟ್ಟು ಬೆಟ್ಟಗಳಿಗೆ ಕೈ ಬೆಟ್ಟಲ್ಲಿ ಹಾಕಿದ್ರೆ ಅಷ್ಟೇ, ಮುಗ್ದೋಯ್ತು. ನೋಡಿ, ಈಗ ಧೂಪದ ಆರತಿ ಬೆಳಗ್ತಾ ಇದ್ದೀನಿ. ಇದನ್ನೇನು ಮಾಡಲೇಬೇಕು, ಅವ್ರು ಮಾಡ್ಬೋದು, ಇವ್ರು ಮಾಡ್ಬೋದು, ಅವ್ರು ಆ ಥರದವ್ರು ಮಾಡಬೇಕು, ಈ ಥರದವ್ರು ಮಾಡ್ಬೇಕು ಅಂತೇನಿಲ್ಲ. ಮನಸ್ಸಿಂದ ದೇವ್ರನ್ನ, ಎಲ್ಲ ದೇವ್ರನ್ನ ಒಂದೇ ಥರ ನೋಡಿ ಪೂಜೆ ಮಾಡೋರು ಎಲ್ಲರೂ ಮಾಡೇ ಮಾಡ್ತಾರೆ. ನೀವು ಈ ರಾಜಸ್ಥಾನ ಈ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ ಇದನ್ನ ಹಬ್ಬ ಥರನೇ ಗ್ರ್ಯಾಂಡಾಗಿ. ನೀವು ನೋಡಿಲ್ಲ ಅಷ್ಟೇ. ನಮ್ಮ ಕಡೆ ಮಾಡೋದ್ರಲ್ಲಿ ಸಿಟಿಲಿ ಮಾತ್ರ ಮಾಡ್ತಾರೆ, ಹಳ್ಳಿಯವ್ರು ಯಾರಿಗೂ ಬರೋದೇ ಇಲ್ಲ. ಸಿಕ್ಕಿಲ್ಲ ಬಿಡಿ, ಮಾಡೋಕ್ಕೆ ಇಷ್ಟ ಇರೋರು ಮಾಡ್ಬೋದು. ದೇವ್ರೇನು ಮಾಡಲೇಬೇಕು ಎಲ್ಲರೂ ಅಂತ ಏನು ಹೇಳಲ್ಲ, ನಮ್ಮ ಖುಷಿ ಅಷ್ಟೇ. ಅದಾದಮೇಲೆ ಪಾದದ ಇದನ್ನ ತಗೊಂಡು ನಾನು ನಮಸ್ಕಾರ ಮಾಡ್ಕೊಳ್ತಾ ಇದ್ದೆ. ಎಲ್ಲ ಆಯಿತು. ಸೊ ದೇವರು ನಿಮ್ಗೆ, ಆ ಕೃಷ್ಣ ಪರಮಾತ್ಮ ನಿಮಗೆ, ನಮಗೆ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವರು. ಅದಾದಮೇಲೆ ನೋಡಿ, ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನಾನೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವೀಡಿಯೋ ಕೂಡ ಮಾಡ್ಕೊಳ್ತಾ ಇದ್ದೆ. ಸೊ ಫ್ರೆಂಡ್ಸ್, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಸೊ ನಮಗೂ ಮುಂದೆ ವಿಡಿಯೋ ಮಾಡಬೇಕಂದ್ರೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಅಂತ ಹೇಳ್ತಾ, ಹಾಗೆ ನೋಡಿ, ನನ್ನ ಮಗನಿಗೆ ಕೃಷ್ಣನ ಗೆಟಪ್ ರೆಡಿ ಮಾಡ್ತಾಯಿದ್ದೆ ನಾನು. ಅವನಂತೂ ಕೃಷ್ಣ ಆಗೋದಂದರೆ ತುಂಬ ಇಷ್ಟ ಆಗೋಯ್ತು. ಅಕ್ಕಂಗೆ ಮಾತ್ರ ರೆಡಿ ಮಾಡಿದ್ದೆ, ನನಗಿನ್ನೂ ರೆಡಿ ಮಾಡಿಲ್ವಲ್ಲ, ಮಾಡ್ಬಾ ಅಮ್ಮ, ಮಾಡ್ಬಾ ಅಮ್ಮ ಅಂತಿದ್ದ. ನಾನು ಮನೇಲಿರೋ, ಅವ್ನಿಗೇನು ಹೊರ್ಗಡೆಯಿಂದ ಏನೂ ತಂದಿಲ್ಲ, ಮನೇಲಿರೋ ಐಟಮ್ನ ಯೂಸ್ ಮಾಡಿ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.